ಈ ಥರ ಒಡೆಯೋದು ಜಾಸ್ತಿ. ಸೊ ಹಂಗಾಗಿ ರನ್ ಆಗ್ತಾ ಇದೆ ಅದು. ಬಟ್ ಕೆಲವು ಹೆಣ್ಮಕ್ಳಿಗೆ ನೋಡ್ತೀನಲ್ಲ, ಹಿಂಗೆ ಇಷ್ಟಿಷ್ಟು ಉದ್ದ ಕಟ್ಟು ಚಾಕು ತಗೊಂಡು ಕಟ್ ಮಾಡಿರೋ ಥರ ಆಗಿರುತ್ತೆ ಇಮ್ಡಿನಲ್ಲಿ ಅಷ್ಟು. ಕಾಲು ಒಡೆದಿರೋ ಸಮಸ್ಯೆ ಹೆಣ್ಮಕ್ಳಿಗೆ ತುಂಬ ಇದೆ ನನಗೆ ಗೊತ್ತಿರಂಗೆ. ಅವ್ರಿಗೆಲ್ಲ ಹೆಲ್ಪ್ ಆಗಲಿ ಅಂತ ಒಂದು ಉದ್ದೇಶ ಡ್ರೆಸ್ನ ಹಂಗೆ ಅಮೆಜಾನ್ನಲ್ಲಿ ನಾನು ಸರ್ಚ್ ಮಾಡಿದಾಗ ಸಿಕ್ತು. ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ನೋಡಿ, ನೈಟ್ ಡ್ರೆಸ್ಸು ಅಮೆಜಾನ್ನಲ್ಲಿ ತರಿಸಿರೋದು ಹಾಕ್ಕೊಂಡಿದ್ದೀನಿ. ಸೊ ಇನ್ನೊಂದು ಪ್ರಾಡಕ್ಟ್ ನಾನು ಫ್ಲಿಪ್ಕಾರ್ಟ್ ಆರ್ ಮೀಶೋ ಅನ್ಕೋತೀನಿ, ಮರ್ತೋಗಿದ್ದೀನಿ ಯಾವುದ್ರಲ್ಲಿ ಅಂತ. ಚೆಕ್ ಮಾಡಿ ಲಾಸ್ಟಲ್ಲಿ ಮೆನ್ಷನ್ ಮಾಡಿರ್ತೀನಿ. ಲಿಂಕ್ ಬೇಕಂದರೆ ಕೇಳಿ ಹಾಕ್ತೀನಿ. ಅವಾಗ ಆ ಲಿಂಕ್ ಓಪನ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅದು ಫ್ಲಿಪ್ಕಾರ್ಟ್ ಮೀಶೋದ ಅಂತ. ಈ ಪ್ರಾಡಕ್ಟ್ನ ಏನಕ್ಕೆ ತರಿಸಿದ್ದೀನಿ, ಏನು ಈ ಪ್ರಾಡಕ್ಟು, ಇದರದ ಉಪಯೋಗ ಏನು ಅಂತೇಳಿ ಈಗ ತಿಳಿಸ್ತೀನಿ ನಾನು ನಿಮಗೆ. ಸೊ ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ ಗೈಸ್. ಸೊ ನೋಡಿ, ನನ್ನ ಕಾಲು ನೋವು ಬರಲ್ಲ, ಇದು ಒಡೆಯುತ್ತೆ ಈ ಥರ ಈ ಥರ ಒಡೆಯೋದು ಜಾಸ್ತಿ. ಸೊ ಹಂಗಾಗಿ ತರಿಸಿದ್ದೀನಿ ಈ ಈ ಪ್ರಾಡಕ್ಟ್ನ. ಇನ್ನೊಂದು ಇದಕ್ಕೆ ಈ ಥರ ಈ ಪಾರ್ಲರಲ್ಲೆಲ್ಲ ಉಜ್ಜುತ್ತಾರೆ ಗೊತ್ತಾ, ಅದು ರಫ್ ಆಗಿರುತ್ತೆ, ಅದಕ್ಕೆ ಆ ಥರದ್ದು ಉಜ್ಜೋದು ಕೂಡ ಇತ್ತು ನನ್ನ ಹತ್ರ. ಬಟ್ ಅದು ನನಗೆ ಕೈ ತುಂಬ ನೋವು ಬರೋದು. ಎಷ್ಟು ಕೈ ನೋವು ಬರೋದು ಅಂದರೆ ಉಜ್ಜಿ ಉಜ್ಜಿ ಹಿಂಗೆ ಹಿಂಗೆ ತಿಕ್ತಿರ್ತೀವಲ್ಲ, ಆವಾಗ ನನಗೆ ಮೊದಲೇ ಕೈ ನೋವಲ್ವ ಇದು ಮೊಳಕೈ. ಸೊ ಹಂಗಾಗಿ ತುಂಬ ನೋವು ಬರೋದು. ಹಂಗಾಗಿ ಇದನ್ನು ತರಿಸಿದ್ದೀನಿ. ಇದು ಬ್ಯಾಟ್ರಿ ಐಟಮ್, ಚಾರ್ಜರು, ಬ್ಯಾಟ್ರಿನಲ್ಲ ಚಾರ್ಜರ್. ಈಗ ಮೊಬೈಲ್ ಚಾರ್ಜಿಂಗ್ ಮಾಡ್ತೀವಿ ಹಂಗೇನೆ ಇದು. ನೋಡಿ ಇಲ್ಲಿ ಈ ಥರ ಮೊಬೈಲ್ ಚಾರ್ಜರ್ ಪಿನ್ ಥರ ಕೊಟ್ಟಿದ್ದಾರೆ. ಅದೇ ಅಡ್ಯಾಪ್ಟ್ರಿಗೆ ಇದನ್ನು ಹಾಕೋಬೋದು. ಸೊ ನಾನೀಗ ಫುಲ್ ಚಾರ್ಜ್ ಮಾಡಿದ್ದೀನಿ. ಫುಲ್ ಚಾರ್ಜ್ ಮಾಡಿದ ಮೇಲೆ ಇದನ್ನು ಎರಡು ಕಾಲ್ಗೂ ಯೂಸ್ ಮಾಡ್ಬೋದು. ಈ ಥರ ಎರಡು ಥರದ್ದು ಕೊಟ್ಟಿದ್ದಾರೆ. ಇದು ಸಾಫ್ಟ್ ಇದೆ, ಇದು ಸ್ವಲ್ಪ ರಫ್ ಇದೆ. ಫಸ್ಟ್ ಇದರಲ್ಲಿ ನಾವು ಕ್ಲೀನ್ ಮಾಡಿಕೊಂಡು ಆಮೇಲೆ ಸಾಫ್ಟಲ್ಲಿ ಕ್ಲೀನ್ ಮಾಡ್ಕೋಬೇಕು. ಸೊ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಈಗ ರನ್ ಆಗ್ತಾ ಇದೆ ಅದು. ನೋಡಿ ಹೇಗೆ ಬರ್ತಾ ಇದೆ ಅದು. ಸುಮ್ಮನೆ ಹಿಂಗೆ ಜಸ್ಟ್ ಹಿಡ್ಕೊಂಡ್ರೆ ಸಾಕು, ನಾವೇನು ಜೋರಾಗಿ ಪ್ರೆಸ್ ಮಾಡೋದು ಬೇಡ, ನೀಟಾಗೆಲ್ಲ ಕ್ಲೀನ್ ಆಗುತ್ತೆ. ಒಂದ್ಸಲ ನೀವು ಫುಲ್ ಚಾರ್ಜ್ ಮಾಡಿದ್ರೆ ಎರಡು ಕಾಲ್ಗೆ ಆರಾಮಾಗುತ್ತೆ. ಚೆನ್ನಾಗಿದೆ ಇದು. ಫೈವ್ ಹಂಡ್ರೆಡ್ ಒಳಗಡೆನೆ, ಜಾಸ್ತಿ ಕೊಟ್ಟಿಲ್ಲ ನಾನು. ಇದು ತಂದು ತುಂಬ ದಿನ ಆಗಿತ್ತು ನಾನು ತರಿಸಿ, ಬಟ್ ವಿಡಿಯೋ ಮಾಡಿರಲಿಲ್ಲ. ಸೊ ಇದು ನಿಮಗೆ ಯೂಸ್ ಆಗ್ಬೋದು, ತುಂಬ ಹೆಣ್ಮಕ್ಳಿಗೆ ಈ ಥರ ಕಾಲು ಒಡೆಯುತ್ತೆ. ಸೊ ಹಂಗಾಗಿ ಯೂಸ್ ಆಗ್ಬೋದು ಅಂತೇಳಿ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಜಸ್ಟ್ ಹಿಂಗೆ ಹಿಂಗೆ ಜೋರಾಗಿ ಅಮ್ಕೋದು ಬೇಡ ನೀವು, ಉಗ್ರು ಟಚ್ ಆಗಿಬಿಟ್ರೆ ಉಗ್ರೂ ಸೌದೋಗ್ಬಿಡುತ್ತೆ. ಸೊ ನೋಡಿಕೊಂಡು ಮಾಡ್ಕೊಳ್ಳಿ.
ಈ ಥರ ನೀಟಾಗಿ ಮಾಡ್ಕೋಬೋದು ನೀವು. ತೋರಿಸ್ತೀನಿ ಆದ್ಮೇಲೆ ಹೇಗೆ ಬರುತ್ತೆ ಇದು ಅನ್ನೋದನ್ನ ನಿಮಗೆ ಫಿನಿಶಿಂಗು. ತುಂಬ ಚೆನ್ನಾಗಿದೆ ಇದು. ನಂಗಂತೂ ತುಂಬ ಯೂಸ್ಫುಲ್ ಆಯ್ತು. ಯಾಕಂದರೆ ನನಗೆ ಕೈ ತುಂಬ ನೋವು ಬರೋದು ಗೈಸ್, ನಿಮಗೆ ಪ್ರೆಸ್ ಮಾಡಿ ಉಜ್ಜಕ್ಕಾಗ್ತಿರ್ಲಿಲ್ಲ ನನಗೆ. ಸೊ ಹಂಗಾಗಿ ಕೈ ತುಂಬ ನೋವು ಬರೋದು ಅಂತ ನಾನು ಇದನ್ನ ತರಿಸ್ಕೊಂಡೆ. ನಂಗೆ ಜಾಸ್ತಿ ಹೊಡಿಯಲ್ಲ, ಜಸ್ಟ್ ಇಲ್ಲಿ ಹಂಗೆ ಒಂದು ಸ್ವಲ್ಪ ಇದು ಆಗುತ್ತೆ. ಅದೇನಾಗುತ್ತೆ ಅಂದರೆ ಅದೊಂಥರ ಇರಿಟೇಟ್ ನನಗೆ, ಹಂಗಿದ್ರೆ ಇಷ್ಟ ಆಗಲ್ಲ. ಬೆಡ್ಶೀಟ್ಗೆಲ್ಲ ತಗ್ಲಾಕೊಳೋದು, ಬಟ್ಟೆಗಳಿಗೆ ತಗ್ಲಾಕೊಳೋ ಥರ ಅನ್ಸೋದು, ಆ ಥರ ಫೀಲ್ ಆಗುತ್ತೆ. ಉರಿಯೋದು ಆ ಥರ ಎಲ್ಲ ಏನಾಗಲ್ಲ, ಬಟ್ ಹಂಗೆ ಫೀಲ್ ಆಗುತ್ತೆ. ಅದಕ್ಕೆ ನಾನು ಈ ಥರ ತರಿಸ್ಕೊಂಡಿದ್ದೀನಿ. ಕೆಲವ್ರಿಗೆ ಇಲ್ಲೆಲ್ಲ ಇರುತ್ತೆ ದಪ್ಪಗೆ ಮಾಂಸ, ಇದು ಗೆರೆ ಎಲ್ಲ, ಅದನ್ನೆಲ್ಲ ತಕ್ಕೋಬೋದು ನೀವು ಆರಾಮಾಗಿ. ಇದ್ರಲ್ಲೆಲ್ಲ ನೀಟಾಗಿ ಹೋದ್ಮೇಲೆ ಅದು ಇನ್ನೊಂದು ಯೂಸ್ ಮಾಡ್ಬೋದು ನೀವು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಧೂಳು ಹೆಂಗ್ ಬೀಳ್ತಾ ಇದೆ ಅಂತ ಚರ್ಮದ್ದು. ಈಗ ಇದಾಗಿದೆ, ಇದನ್ನ ಚೇಂಜ್ ಮಾಡ್ಕೊತೀನಿ. ತೆಗಿಬೇಕಾದ್ರೆ ನೀವು ಈ ಥರ ಪ್ರೆಸ್ ಮಾಡಿದ್ರೆ ಬರುತ್ತೆ. ಸೊ ಈಗ ಸಾಫ್ಟ್ದು ಹಾಕ್ತಾ ಇದ್ದೀನಿ, ಹಾಕಿದ್ದೀನಿ. ಕೆಲವು ಹೆಣ್ಮಕ್ಳಿಗೆ ಇಲ್ಲೆಲ್ಲ ಹೊಡೆದಿರುತ್ತೆ, ಇಲ್ಲೆಲ್ಲ ಇಲ್ಲಿ ಹೊಡೆದಿರುತ್ತೆ, ಇಲ್ಲೆಲ್ಲ ಹೊಡೆದಿರುತ್ತೆ. ನಂಗೆ ಜಸ್ಟ್ ಇಷ್ಟು ಮಾತ್ರ ಸ್ವಲ್ಪ ಆ ಥರ ಆಗಿರುತ್ತೆ ಅಷ್ಟೇ. ಅದು ಇದು ಟೈಲ್ಸ್ಗೆ ಅನ್ಕೋತೀನಿ. ಫಸ್ಟ್ ಎಲ್ಲ ಹೊಡಿತಿರ್ಲಿಲ್ಲ, ಈಗ ಜಾಸ್ತಿ ಆ ಥರ ಆಗ್ತಾ ಇದೆ. ಮಧ್ಯಾಹ್ನ ಸ್ವಲ್ಪ ದಿನ ಹೊಡಿತಾ ಇರ್ಲಿಲ್ಲ, ಈಗ ತಿರ್ಗಾ ಸ್ಟಾರ್ಟ್ ಆಗಿದೆ. ಈಗ ತರ್ಸಿದ್ಮೇಲೆ ಹೊಡಿಯೋದೇ ನಿಂತೋಗಿತ್ತು, ಮತ್ತೆ ಯೂಸ್ ಮಾಡ್ತಾ ಇದೀನಿ ಈಗ. ಈಗ ನೋಡಿ ತೋರಿಸ್ತೀನಿ. ಹ್ಮ್ ಆವಾಗಲೇ ಹೆಂಗಿತ್ತು ಕಾಲು, ಈಗ ನೋಡಿ ಹಿಂಗ್ ಮುಟ್ಟಿದ್ರೆ ಒಳ್ಳೆ ಎಷ್ಟು ನೈಸ್ಗಿದೆ. ಅದೇ ಈ ಕಾಲು ತೋರಿಸ್ತೀನಿ ನೋಡಿ, ಇದಾಗಿದೆ, ಇದಾಗಿಲ್ಲ. ಈಗ ಇದೇಗಿದೆ ಈಗ. ಇದು ಜಾಸ್ತಿ ಹೊಡೆದಿಲ್ಲ, ಆ ಕಾಲು ಜಾಸ್ತಿ ಹೊಡೆದಿತ್ತು. ಸೊ ಈಗ ಇದನ್ನು ತೆಗೆದು ಅದ್ರಲ್ಲಿ ಮಾಡ್ಕೊಂಡು ಹಾಕಿದ್ದೀನಿ. ಇದು ಎರಡು ಕಾಲ್ದ ಆಗಿದ ತಕ್ಷಣ ನಾನು ತೆಗೆದು ಚಾರ್ಜ್ ಫುಲ್ ಮಾಡಿಬಿಟ್ಟು ಎತ್ತಿಡ್ತೀನಿ ಗೈಸ್. ಅವಾಗ ನೆಕ್ಸ್ಟ್ ನನಗೆ ಏನಾರು ಎಮರ್ಜೆನ್ಸಿ ಎಲ್ಲಾರು ಹೋಗ್ಬೇಕಾದ್ರೆ ಮರ್ತಿರ್ತೀವಲ್ಲ, ಮನೇಲಿ ಇದ್ದಾಗ ಮರ್ತೋಗಿರುತ್ತದೆಲ್ಲ, ನೆನಪೇ ಇರಲ್ಲ. ಇಲ್ಲಿ ನೋಡಿ, ನೀವು ನೋಡ್ಬೋದು ಎಷ್ಟು ಅದು ಚರ್ಮದ್ದು ಧೂಳು. ಸೊ ನೆನಪೇ ಇರಲ್ಲ. ಆ ಎಮರ್ಜೆನ್ಸಿಗೆ ಚಾರ್ಜ್ ಹಾಕಿ ಇಟ್ಬಿಟ್ರೆ ಹೋಗ್ಬೇಕಾದ್ರೆ ಒಂದು ಹತ್ತು ನಿಮಿಷ ಹಿಂಗೆ ಮಾಡ್ಕೊಂಡು ಹೋಗ್ಬೋದು.
ನೋಡ್ತಾ ಇರ್ಬೋದು ನೀವು, ಅಲ್ಲಿ ಚರ್ಮದ ಧೂಳು ಹೆಂಗೆ ಆರ್ತಾ ಇದೆ ಕಾಣಿಸ್ತಿರುತ್ತೆ. ಸೊ ನನಗೆ ನಾನು ಡೈಲಿ ನೈಟ್ ಮಲಗಬೇಕಾದ್ರೆ ಮಿಸ್ ಮಾಡ್ದಿರ ವ್ಯಾಸ್ಲಿನ್ ಹಚ್ಕೊತೀನಿ ಗೈಸ್. ಈ ಫೈವ್ ರುಪೀಸ್ದು ಡಬ್ಬಿ ಇದು ವ್ಯಾಸ್ಲಿನ್ ಬರುತ್ತಲ್ಲ, ಅದನ್ನು ತೊಗೊಂಬಂದು ಇಟ್ಕೊಂಡಿರ್ತೀನಿ. ಡೈಲಿ ಮಿಸ್ ಮಾಡ್ದಿರ ಹಚ್ಕೋತೀನಿ. ನೀವೆಲ್ಲರೂ ಅಷ್ಟೇ ಮಿಸ್ ಮಾಡ್ದಿರ ಹಚ್ಚಿ, ತುಂಬ ಚೆನ್ನಾಗಿರುತ್ತೆ ಅದು. ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ತುಟಿಗೆ ಹಚ್ಚಿದ್ರೆ ಕಪ್ಪಾಗುತ್ತೆ ಅಂತಾರೆ, ಬಟ್ ಕಾಲ್ಗೆ ಹಚ್ಚೋದ್ರಿಂದ ನಿಮಗೆ ಒಡೆದಿರೋ ಕಾಲು ಆಲ್ಮೋಸ್ಟ್ ನಿಮಗೆ ಅದು ಸಾಫ್ಟಾಗಿ ಬರುತ್ತೆ, ಮತ್ತು ಒಡೆಯೋದು ಕಮ್ಮಿ ಆಗುತ್ತೆ. ಇಲ್ಲಿ ನನಗೆ ಒಡೆದಿರೋದು ಕಡಿಮೆ ಇದೆ, ಬಟ್ ಕೆಲವು ಹೆಣ್ಮಕ್ಳಿಗೆ ನೋಡ್ತೀನಲ್ಲ, ಹಿಂಗೆ ಇಷ್ಟಿಷ್ಟು ಉದ್ದ ಕಟ್ಟು ಚಾಕು ತೊಗೊಂಡು ಕಟ್ ಮಾಡಿರೋ ಥರ ಆಗಿರುತ್ತೆ ಹಿಂಡಿನಲ್ಲಿ, ಅಷ್ಟು ಒಡೆದಿರುತ್ತೆ. ಸೊ ಅವರೆಲ್ಲ ಇದೊಂದು ಮಾಡಿ ನೀವು ಬೇಕಾದ್ರೆ ನೋಡಿ, ಒಂದು ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ಬಿಡ್ದಿರಾ ವ್ಯಾಸ್ಲಿನ್ ಹಚ್ತಾ ಬನ್ನಿ, ಆಮೇಲೆ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ನಿಮಗೆ ಬೆಡ್ಶೀಟ್ಗೆಲ್ಲ ಆಗುತ್ತೆ ಅನ್ನಂಗಿದ್ರೆ ಡೈಲಿ ವ್ಯಾಸ್ಲಿನ್ ಹಚ್ಕೊಂಡು ಸಾಕ್ಸ್ ಹಾಕ್ಕೊಂಡು ಮಲ್ಕೋಬೋದು, ಇಲ್ಲಾಂದರೆ ಹಂಗೆ ಮಲಗ್ಬೋದು. ನಾನು ಸಾಕ್ಸ್ ಎಲ್ಲ ಏನು ಹಾಕಲ್ಲ, ಕಾಲಿಗೆ ಹಚ್ಕೊಂಡು ಹಂಗೇನೆ ಮಲಗ್ತೀನಿ. ಸೊ ನನಗೆ ಅದು ಅಭ್ಯಾಸ ಆಗಿದೆ. ನೀವು ಒಂದ್ಸಲ ಆ ಥರ ಎಲ್ಲ ಟ್ರೈ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಅದಕ್ಕೆ.
ಮಾಡ್ಕೋಬೇಕಾದ್ರೆ ಚಕ್ಲಿ ಬೀಳ್ಕೊಟ್ಟಂಗಾಗುತ್ತೆ ಗೈಸ್ ನನಗೆ. ಈಗ ಆಯ್ತಿದು. ಸಾಫ್ಟಲ್ಲಿ ಮಾಡ್ಕೊಳ್ಳೋಣ. ಇದು ಸಾಫ್ಟ್ ಬರುತ್ತೆ ಅಷ್ಟೇ ಸ್ಕಿನ್ನು. ಅದರಲ್ಲಿ ನೀಟಾಗಿ ಎಲ್ಲ ಏನೇನು ಮೇಲ್ಗಡೆ ಚರ್ಮ ಇರುತ್ತೋ ಅದು ಹೋಗಿರುತ್ತೆ. ಇದರಲ್ಲಿ ಫುಲ್ ಹಿಂಗೆ ಮುಟ್ಟಿದ ತಕ್ಷಣ ಸಾಫ್ಟ್ ಅನ್ಸುತ್ತೆ, ಆ ರೀತಿ ಆಗುತ್ತೆ ಇದರಲ್ಲಿ ಮಾಡ್ಕೊಂಡ್ರೆ. ತುಂಬ ಚೆನ್ನಾಗಿದೆ, ತರಿಸ್ಕೊಳ್ಳಿ ನೀವು. ಇಲ್ಲ ನಿಮ್ಮ ಮನೇಲಿ ತಾಯಂದಿರಿಗೆ ಹಾಗೆ ಆಗಿರುತ್ತೆ, ಕಾಲು ಒಡೆದಿರುತ್ತೆ, ಅವ್ರಿಗೆ ಒಳ್ಳೆ ಬೆಸ್ಟ್ ಪ್ರಾಡಕ್ಟ್ ಇದು.
ನನಗೆ ಕೈ ನೋವು ಇದ್ರೆ ಇದ್ದಿದ್ರಿಂದ ನಾನು ಏನೋ ಬೇರೆ ಐಟಮ್ ನೋಡೋಕ್ಕೆ ಅಂತ ತೆಗ್ದಿದ್ದದು ಶಾಪಿಂಗ್ದು ಆ್ಯಪು. ಸೊ ಇದು ಬಂತು, ನೋಡೋಣ ಅಂತ ಹೇಳ್ಬಿಟ್ಟು ರಿವ್ಯೂಸ್ ಎಲ್ಲ ಚೆಕ್ ಮಾಡಿದೆ. ತುಂಬ ಜನ ಒಳ್ಳೆ ರಿವ್ಯೂಸ್ ಕೂಡ ಕೊಟ್ಟಿದ್ರು. ನೋಡೋಣ ತರ್ಸೋಣ. ಮತ್ತೆ ರಿಟರ್ನ್ ಬೇರೆ ಇತ್ತು ಸೆವೆನ್ ಡೇಸ್ಗೆ. ಸೊ ರಿಟರ್ನ್ ಇದೆಯಲ್ಲ, ನೋಡೋಣ, ಚೆಕ್ ಮಾಡೋಣ, ಚೆನ್ನಾಗಿಲ್ಲ ಅಂದ್ರೆ ವಾಪಸ್ ಕೊಡ್ಬೋದು ಅಂತ ಹೇಳ್ಬಿಟ್ಟು ನೋಡಿ ಆಯ್ತು. ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ, ಹೆಂಗಿತ್ತವಾಗಲೇ, ಈಗ ನೋಡಿ ಸ್ವಲ್ಪನೂ ಇದಿಲ್ಲ, ಹೊಡೆದಿಲ್ಲ ಚರ್ಮ. ಇಲ್ಲಿ ನೋಡಿ ಎಷ್ಟು ಡಸ್ಟ್ ಬಂದಿದೆ ಅದು ಮಾಡಿರೋದಕ್ಕೆ. ಸೊ ಇದು ತುಂಬ ಚೆನ್ನಾಗಿದೆ ಗೈಸ್ ಪ್ರಾಡಕ್ಟು, ನೀವು ಬೇಕಾದರೆ ತರಿಸ್ಕೊಳ್ಳಿ. ನನಗೆ ತುಂಬ ಇಷ್ಟ ಆಯ್ತಿದು. ನೋಡೋಣ, ಶೇರ್ ಮಾಡ್ಕೊಳ್ಳೋಣ ನಿಮ್ಮ ಹತ್ರ, ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಶೇರ್ ಮಾಡಿದ್ದು ನಿಮ್ಮ ಹತ್ರ. ಸೊ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಈ ಪ್ರಾಡಕ್ಟ್ ನಿಮ್ಗೆಲ್ಲರಿಗೂ. ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ ಈ ಥರ ಇದೆ ಇದು. ಸೊ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಯಾವ ಥರ ಮಾಡ್ಕೊಳೋದು ಅಂತ. ಸೊ ತುಂಬ ಚೆನ್ನಾಗಿದೆ ಇದು. ಯಾವುದೇ ಥರ ಪೇಯ್ಡ್ ಪ್ರಮೋಷನ್ ಏನಲ್ಲ, ಬಟ್ ನನಗೆ ಯೂಸ್ ಆಗ್ತಿತ್ತಲ್ಲ. ಈ ಥರ ಕಾಲು ಒಡೆದಿರೋ ಸಮಸ್ಯೆ ಹೆಣ್ಮಕ್ಳಿಗೆ ತುಂಬ ಇದೆ ನನಗೆ ಗೊತ್ತಿರಂಗೆ, ಅವ್ರಿಗೆಲ್ಲ ಹೆಲ್ಪ್ ಆಗಲಿ ಅಂತ ಒಂದು ಉದ್ದೇಶಕ್ಕೆ ಈ ವಿಡಿಯೋ ಮಾಡಿರೋದು ಗೈಸ್. ನೋಡಿ ಗೈಸ್, ಅಮೆಜಾನ್ನಲ್ಲಿ ತರಿಸಿದ್ದು ನೈಟ್ ಡ್ರೆಸ್ ಇದು. ಫೋರ್ ಫಿಫ್ಟಿ ಸೆವೆನ್ ಏನೋ ಫೈವ್ ಹಂಡ್ರೆಡ್ ಸಮಥಿಂಗ್ ಒಳಗಡೆನೆ. ಸೊ ನಂಗಂತೂ ತುಂಬ ಇಷ್ಟ ಆಯಿತು. ಕಾಟನ್ನು ಪ್ಯಾಂಟು ಫುಲ್ ಉದ್ದ ಇದೆ. ನಾನು ಫಸ್ಟೇ ಹೈಟ್ ಇದ್ದೀನಿ. ಸೊ ಕುಳ್ಳುಗಿರೋರ್ಗೆ ಪ್ಯಾಂಟ್ ಬೇಗ ಸಿಗುತ್ತೆ, ಹೈಟ್ ಇರೋರ್ಗೆ ಪ್ಯಾಂಟು ತುಂಬ ಕಷ್ಟ ಸಿಗೋದು. ಸೊ ಹಂಗಾಗಿ ನಂಗೆ ಹೆಂಗ್ ಬರುತ್ತೋ ಪ್ಯಾಂಟ್ ಲೆಂತ್ ಕೆಲವೊಂದ್ಸಲ ಇಷ್ಟು ಬಂದ್ಬಿಡುತ್ತೆ, ಅದು ಹಾಕಕ್ಕೆ ಬೇಜಾರಾಗುತ್ತೆ. ನಂಗೆ ಇಷ್ಟಿದ್ರೇನೆ ಇಷ್ಟ. ಸೊ ಚೆನ್ನಾಗಿ ಬಂದಿದೆ, ಇಷ್ಟ ಆಯ್ತು ಬಟ್ಟೆನು. ಕೊಡ್ಬೋದು, ಮನೆ ಹತ್ರ ಹಾಕೊಳಕಲ್ವಾ, ಏನು ಅಷ್ಟೊಂದೇನು ಹೆವಿ ಅಮೌಂಟ್ ಏನು ಅನ್ಸ್ಲಿಲ್ಲ, ಕೊಡ್ಬೋದು. ಮತ್ತು ಇದೇ ಥರ ಡ್ರೆಸ್ಗೆ ಹೊರಗಡೆ ನೀವು ಶಾಪಲ್ಲಿ ತೊಗೊಳಕ್ ಹೋದ್ರೆ ಒಂದು ತೌಸಂಡ್ ರುಪೀಸ್ ಆದರೂ ಇರುತ್ತೆ, ಒಂದು ನೈನ್ ಹಂಡ್ರೆಡ್ ಟು ತೌಸಂಡ್ ಒಳಗಡೆ ಇರುತ್ತೆ. ಸೊ ಇನ್ನ nine hundred to thousand book ಮಾಡಿದ್ದೀನಿ. ಅದು ನನಗೆ ಅದಿ ಅದಿತಿಯವರು ಹೀರೋಯಿನ್ ಇದ್ದಾರಲ್ಲ, ಅವ್ರು ಹಾಕಿದ್ರು ಯಾವುದೋ ಒಂದು ಲಾಗ್ ಮಾಡಬೇಕಾದ್ರೆ, ನನಗೆ ನೋಡಿ ಇಷ್ಟ ಆಯ್ತದು. ಸೊ ಸ್ಕ್ರೀನ್ ಶಾಟ್ ತೆಗೆದು ಅವ್ರ ಡ್ರೆಸ್ನ ಹಂಗೆ ಅಮೆಜಾನ್ನಲ್ಲಿ ನಾನು ಸರ್ಚ್ ಮಾಡಿದಾಗ ಸಿಕ್ತು. Same to same colour wise colour ಸಿಕ್ಕಿದ್ರು ಡಿಸೈನ್ ಸ್ವಲ್ಪ ಚೇಂಜ್ ಇದೆ, ಬಟ್ ಅದೇ ಥರ ಡ್ರೆಸ್ಸು ಚೆನ್ನಾಗಿದೆ, ತುಂಬ ಚೆನ್ನಾಗಿತ್ತು. ಸೊ ಅದನ್ನು ಕೂಡ ಬುಕ್ ಮಾಡಿದ್ದೀನಿ, ಅದು ಬಂದಮೇಲೆ ತೋರಿಸ್ತೀನಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡ್ದಿರಾ ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. Thank you very much.